ನಾನೇನು ನಿನ್ನ ಬೇಡುವುದಿಲ್ಲ ಎನ್ನ ಹೃದಯ ಕಮಲದೋಳು ನಿಂತಿರೋ ರಂಗ ನಾನೇನು ನಿನ್ನ ಬೇಡುವುದಿಲ್ಲ. ಶಿರ ನಿನ್ನ ಚರಣಕ್ಕೆ ಎರಗಲಿ ಎನ್ನ ಚಕ್ಷುಗಳು ನಿನ್ನ ನೋಡಲು ಹರಿಯೇ ಕರುಣಾಗಿ ತಂಗಳ ಕೇಳಲಿ ಎನ್ನ ನಾಸಿಕ ನಿರ್ಮಾಲ್ಯ ಗ್ರಣಿಸಲು ಹರಿಯೇ ನಾನೇನು ನಿನ್ನ ಬೇಡುವುದಿಲ್ಲ. ನಾಲಿಗೆ ನಿನ್ನ ಕೊಂಡಾಡಲಿ ಎನ್ನ ಕರಗಳೆರಡು ನಿನಗೆ ಮುಗಿಯಲು ಹರಿಯೇ ಪಾದ ತೀರ್ಥ ಯಾತ್ರೆ ಮಾಡಲಿ ಎನ್ನ ಮನಸ್ಸು ನಿನ್ನಲ್ಲಿ ನಿಲ್ಲಿಸಯ್ಯ ಹರಿಯೇ ನಾನೇನು ನಿನ್ನ ಬೇಡುವುದಿಲ್ಲ. ಬುದ್ಧಿ ನಿನ್ನಲ್ಲಿ ಕುಣಿದಾಡಲಿ ಎನ್ನ ಚಿತ್ತ ನಿನ್ನಲ್ಲಿ ನಲಿದಾಡಲು ಹರಿಯೇ ಭಕ್ತ ಜನರ ಸಂಗ ದೊರೆಯಲಿ ರಂಗವಿಠಲ ನೀ ಎನ್ನ ಪಾಲಿಸು ಹರಿಯೇ ನಾನೇನು ನಿನ್ನ ಬೇಡುವುದಿಲ್ಲ ಎನ್ನ ಹೃದಯ ಕಮಲದೋಳು ನಿಂತಿರೋ ರಂಗ ನಾನೇನು ನಿನ್ನ ಬೇಡುವುದಿಲ್ಲ.